Taarak Mehta ka Ooltah Chashmah.
ಈ ಫಿಲಮ್ನವ್ರಿಗೆ ಟೈಮ್ ಸೆನ್ಸ್ ಅನ್ನೋದೇ ಇಲ್ವಲ್ಲ.
ಅಂಕಲ್, ಸಮಾಧಾನ ಮಾಡ್ಕೊಳ್ಳಿ. ಕಾಯೋದ್ರ ಫಲ ತುಂಬಾನೇ ರುಚಿಯಾಗಿರುತ್ತೆ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಮೇಡಮ್ ಬರೋದಕ್ಕೆ ಜಾಗ ಬಿಡಿ, ಹಿಂದೆ ಹೋಗಿ.
ಬ್ರೇಕಿಂಗ್ ನ್ಯೂಸ್, ರಾಜು ಅವರ ಹೊಸ ಫಿಲ್ಮ್ ಪೊಲೀಸ್ ರಾಣಿಯ ಸ್ಟಾರ್ ಈ ಸೆಟ್ಗೆ ತುಂಬಾನೇ ಅದ್ದೂರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ.
ಜೈ ಹಿಂದ್.
ನನ್ ಕಾಲ್ ಮುರಿದ್ಬಿಟ್ರು.
ಅಯ್ಯೋ, ಏನ್ ಮಾಡ್ತಾ ಇದ್ಯಾ ನೀನು?
ಸಾರಿ.
Daya ಅವ್ರೆ, ಕಾಂಟೆಸ್ಟ್ ನ ಗೆದ್ದು ನಿಮ್ಗೆ ರಾಜು ಅಂತ ದೊಡ್ಡ ಡೈರೆಕ್ಟರ್ ಜೊತೆ ಕೆಲಸ ಮಾಡುವಂತ ಅವಕಾಶ ಸಿಕ್ಕಿದೆ. ನಿಮ್ಗೆ ಟೆನ್ಷನ್ ಆಗ್ತಿದ್ಯಾ? ಪೊಲೀಸರು ಟೆನ್ಷನ್ ತಗೊಳ್ಳೋದಿಲ್ಲ, ಟೆನ್ಷನ್ಗೆ ಪೆನ್ಷನ್ ಕೊಟ್ಬಿಡ್ತಾರೆ. Thank you uncle.
Oh wow, thank you.
Yummy. Uncle, ಇದು ನನ್ನ ಹತ್ರನೇ ಇರ್ಲಿ ಬಿಡಿ.
ಅಯ್ಯೋ,
ಆಹಾ ವಾ, ಸ್ನ್ಯಾಕ್ಸ್.
ಅಂಕಲ್ ಇರಿ, ನಾನೇ ಕೊಡ್ತೀನಿ. ಅಂಕಲ್,
ಈ ಸೀನಲ್ಲಿ ವಿಲನ್ ಬೈಕಲ್ಲಿ ಓಡೋಗ್ತಿರ್ತಾನೆ. ನೀವು ಅವನ್ನ ಈ ಕುದುರೆನಲ್ಲಿ ಚೇಸ್ ಮಾಡಬೇಕು, ಆಮೇಲೆ ಡೈಲಾಗ್ ಹೇಳ್ಬೇಕು, ಸರಿನಾ?
ಚಿಕ್ಕ ವಯಸ್ಸಿಂದಾನು ನನಗೆ ಕುದುರೆ ಮೇಲೆ ಕೂರ್ಬೇಕು ಅಂತ ತುಂಬಾ ಆಸೆ ಇತ್ತು. ಈಗ ಕುದುರೆ ಮೇಲೆ ಕೂತು ಡೈಲಾಗ್ ಹೇಳಕ್ಕೆ ತುಂಬಾನೇ ಮಜವಾಗಿರುತ್ತೆ.
ಬೆಸ್ಟ್ ಆಫ್ ಲಕ್ ದಯಾತ್ಗೆ. Lights, camera, action.
ಪಪ್ಪು ಟ್ಯೂಬ್ಲೈಟ್, ನಿನ್ ಬೈಕಲ್ಲಿರೋ ಹಾರ್ಸ್ ಪವರ್ಗಿಂತ ನನ್ ಹಾರ್ಸಲ್ಲಿ ಜಾಸ್ತಿ ಪವರ್ ಇದೆ. ನಡಿದಮ್ಮು. ನಡಿದಮ್ಮು, ಶಭಾಷ್.
ಅಮ್ಮ, ಕುದುರೆ ಓಡ್ಬೇಕಂದ್ರೆ ಅದ್ರ ಹೊಟ್ಟೆಗೆ ಒದಿರಿ.
ಹಾ.
ದಯಾತ್ಗೆ ದಯವಿಟ್ಟು ನನ್ನ ಬಿಟ್ಬಿಡಿ.
ಅಯ್ಯೋ,
ಒಳ್ಳೇದಾಯ್ತು, ನನ್ನ ಛತ್ರಿಗಂತೂ ಏನೂ ಆಗಿಲ್ಲ.
ಆಕ್ಷನ್.
ನಡಿದಮ್ಮು.
ಅರೆ, ಏನ್ ಮಾಡ್ತಾ ಇದ್ದೀರಾ Daya ಅತ್ತಿಗೆ? ಕುದುರೆ ಮುಂದೆ ಹೋಗ್ಬಿಡ್ತಲ್ಲ. ಅಯ್ಯೋ, ಕಾಲಲ್ಲಿ ಒದಿಬಾರ್ದಾಗಿತ್ತು.
ನಡಿದಮ್ಮು. ಪಪ್ಪು ಟ್ಯೂಬ್ಲೈಟ್, ನಾನ್ ಬರ್ತಿದ್ದೀನಿ.
ಈ ತರ ಆದ್ರೆ ಇನ್ನು 10 ವರ್ಷದವರೆಗೂ ಈ ಸಿನಿಮಾ ಮುಗಿಯೋದೇ ಇಲ್ಲ.
ಯೇ ವಾವ್, Daya ಆಂಟಿ ವಾವ್.
Daya ಅತ್ತಿಗೆ, ಇನ್ನೊಂದು ಟೇಕ್ ತಗೊಳ್ಳೋಣ ಆಯ್ತಾ? ಅದು ಅದು ಕ್ಯಾಮ್ರಾ ಆಫ್ ಆಗಿತ್ತು.
ಪರವಾಗಿಲ್ಲ ರಾಜು ಅಣ್ಣ, ನಾನಂತೂ ಮಜಾ ಮಾಡ್ತಿದ್ದೀನಿ.
ನನಗೂ ಅಷ್ಟೇ, ನನಗೂ ಅಷ್ಟೇ.
ದಮ್ಮು.
ಅಯ್ಯ.
ಅಯ್ಯೋ ತಾಯಿ, ಅಣ್ಣಮ್ಮ!
ಆ Daya. ಸಾರ್, ಅವನು ಫ್ರೇಮಲ್ಲಿ ಬಂದ್ಬಿಟ್ಟ. ಶಾರ್ಟ್ ಕಟ್ ಮಾಡದ? ಏ
ಬೇಡ ಬೇಡ, ಶೂಟ್ ಮಾಡ್ತಾನೆ ಇರಿ.
Daya, ಏ Daya,
ನಾನ್ ನನ್ ದಮ್ಮು ಮೇಲೆ ಮತ್ತೆ ಹತ್ಕೂತೆ.
ಏ Daya, Daya, ನನ್ನ ಕಾಪಾಡು Daya.
ಟಪ್ಪೂರಪ್ಪ.
ಅಯ್ಯ. ಆ ಅಯ್ಯ.
ಅಬ್ಬಾ ಸದ್ಯ ನಾವಂತೂ ಬಚಾವಾದ್ವಿ ಟಪ್ಪೂರಪ್ಪ.
ಆ Daya, ಆದ್ರೆ ಈಗ ಕೆಳಗೆ ಹೆಂಗ್ ಇಳಿಯೋದು ಅಂತ. ಹಾವು ಹಾವೈತೆ ಇಲ್ಲಿ Daya, ನಮ್ ಕತೆ ಮುಗೀತು. ಅಯ್ಯೋ ಓಡು Daya, ಓಡು. ಅಯ್ಯೋ ಯಾರಾದ್ರೂ ಕಾಪಾಡಿ.
ಟೆನ್ಷನ್ ಮಾಡ್ಕೋಬೇಡಿ ಅಪ್ಪ, Tappu ಬರ್ತಾ ಇದ್ದಾನೆ.
ಅಯ್ಯ ಅಯ್ಯ ಅಯ್ಯಮ್ಮ ಅಯ್ಯ.
Thank you Tappu ಕಂದ. ಮಜ್ಜವಾಗಿತ್ತು ರಾಜು ಅಣ್ಣ, ನೀವು ಟ್ರೈ ಮಾಡಿ ಹಾರ್ಸ್ ರೈಡಿಂಗ್.
ನಡೀರಿ, ನೆಕ್ಸ್ಟ್ ಶಾಟ್ಗೆ ರೆಡಿ ಆಗಿ.
Madam, madam, autograph.
Autograph ಕೊಡಿ ಮೇಡಮ್, ಒಂದೇ ಒಂದು autograph.
ಅಯ್ಯೋ ದಯಾತ್ಗೆ, ಲಿಪ್ಸ್ಟಿಕ್ ಯಾಕೆ ಹಾಕೋತಿದ್ದೀರಾ?
ಅಯ್ಯೇ!
ದಯಾತ್ಗೆ, ನೀವು ಮೇಲೆ ಹಗ್ಗದಿಂದ ಕೆಳಗಡೆ ಇಳಿಬೇಕು, ಮತ್ತೆ ಆ ಡಾಗ್ನ ನೀವು ಕಾಪಾಡಬೇಕು.
ಹಾ ರಾಜು ಸರ್, ನೀವೊಂಚೂರು ಯೋಚನೆ ಮಾಡ್ಬೇಡಿ. ಟಾಮಿ ಕಂದ, ನಾನ್ ಈಗ್ಲೇ ನಿನ್ ಕಾಪಾಡಕ್ ಬರ್ತಿದ್ದೀನಿ.
ಆಕ್ಷನ್.
ಹಾ.
ವಾ Daya ವಾ.
Taarak Mehta Ka Ooltah Chashmah.